ಆಮೇಲೆ ಸ್ವಲ್ಪ ಚೆನ್ನಾಗಿ, ಯಾಕೆಂದ್ರೆ ಏನೇ ಮಾತು ನೀವು ಎಲ್ಲೇ ಹೋಗ್ಲಿ, ನಾನೇ ಆಗ್ಲಿ ಮೈಕ್ ಸಿಕ್ಕಿದ್ರು ಸರಿ, ನಿಮ್ಗೆ ಆಗ್ಲಿ ಮೈಕ್ ಸಿಕ್ಕಿದ್ರು ಸರಿ, ಕಾರ್ಯಕ್ರಮನ ಉದ್ದೇಶಿಸಿ ಮಾತಾಡಿ ಒಂದೆರಡು ನಿಮಿಷ ಹಾಸ್ಯವಾಗಿ ಮಾತಾಡಿ. ಯಾಕೆ ಗೊತ್ತಾ? ಆ ನಗು ಇದೆ ನೋಡಿ, ಅದು ಕೊಡೋಷ್ಟು ಆರೋಗ್ಯ ಈ ಪ್ರಪಂಚದಲ್ಲಿ ಯಾವ ಮಾತ್ರೆ ಕೂಡ ಕೊಡಲ್ಲ. ಅದನ್ನ ನಗ್ರಿ, ನಗ್ತಾ ನಗ್ತಾ ಚಪ್ಪಾಳೆ ಹೊಡೀರಿ ಕಾರ್ಯಕ್ರಮದಲ್ಲಿ. ಅದು ಕನ್ನಡದ ಕಾರ್ಯಕ್ರಮದಿಂದ ಹಿಡಿದು ಸಾಹಿತ್ಯದ ಕಾರ್ಯಕ್ರಮದಿಂದ ಹಿಡಿದು ನಮ್ಮ ಪ್ರಾಣೇಶ್ವರ ನಡೆಯುವ ಹಾಸ್ಯದ ಕಾರ್ಯಕ್ರಮ ಇದ್ರು ಕೂಡ ನಗಬೇಕು, ನೀವು ಚಪ್ಪಾಳೆ ಹೊಡಿಬೇಕು, ಅವಾಗ ಆರೋಗ್ಯ ಹೆಚ್ಚುತ್ತೆ. ಏನಕ್ಕೆ ಚಪ್ಪಾಳೆ ಹೊಡಿಸ್ತಾ ಅಂದ್ರೆ ನೀವೆಲ್ಲ ನನ್ನ ಮಾತು ಕೇಳ್ತಾ ಇದ್ರೆ ನಿದ್ದೆ ಮಾಡ್ತಿಲ್ಲ ಊಟ ಆದ್ಮೇಲೆ ಅನ್ನೋದಕ್ಕೆ ಕನ್ಫರ್ಮೇಶನ್ಗೆ. ಈಗ ತುಂಬಾ ಹೊತ್ತು ಮಾತಾಡಲ್ಲ, ಜಸ್ಟ್ 5 ನಿಮಿಷ ಮಾತಾಡ್ತೀನಿ. ನೀವೇ ಹೇಳ್ಬೇಕು 5 ನಿಮಿಷ ಆಯ್ತು ಗುರುಗಳೇ ಅಂದ್ರೆ ನಿಲ್ಸ್ಬಿಡ್ತೀವಿ. ಮಲೆನಾಡಿನ ಸಣ್ಣ ಗ್ರಾಮದಲ್ಲಿ ಪ್ರಾರಂಭಿಸಿದಂತ ಎರಡು ವಿಷಯ. ಒಂದು, ಖಡ್ಗ ಹಿಡಿದು ಪ್ರಾರಂಭಿಸಿದ ಸಾಮ್ರಾಜ್ಯ, ಹೊಯ್ಸಳ ಸಾಮ್ರಾಜ್ಯ. ಆ ಹೊಯ್ಸಳ ಸಾಮ್ರಾಜ್ಯ ಹೇಗೆ ಸ್ಟಾರ್ಟ್ ಆಯ್ತು ಗೊತ್ತಾ? ಪಾಠಶಾಲೆ, ಆಶ್ರಮ, ಗುರುಗಳ ಆಶ್ರಮ. ಅಲ್ಲೊಂದು ಹುಲಿ ಬಂದ್ಬಿಡ್ತು. ಹುಲಿ ಬಂದಿದ ತಕ್ಷಣ ಸಳ ಅಂತ ಒಬ್ಬ ಹುಡುಗ ಇದ್ದ. ಆ ಹುಡುಗ ಬಂದಿದ ತಕ್ಷಣ ಗುರುಗಳು ಬಂದ್ರು, ಹುಲಿ ಬಂದ್ಬಿಡ್ತು ಕಣೋ, ಹೊಯ್ ಸಳ ಅಂದ್ರು. ಒಡೆಯೋ ಸ್ಥಳ ಅನ್ನೋದಕ್ಕೆ ಹೊಯ್ ಸಳ ಅಂದ್ರು. ಒಡೆದ, ಅದರಿಂದ ಸ್ಟಾರ್ಟ್ ಆಗಿದ್ದೇನು? ಹೊಯ್ಸಳ ಸಾಮ್ರಾಜ್ಯ. ಇದಕ್ಕೂ ಚಪ್ಪಾಳೆ ಇಲ್ವಾ? ಆಶ್ರಮ ಹುಲಿ ಬಂತಂತೆ, ಗುರುಗಳು ಹೊಯ್ ಸ್ಥಳ ಅಂದಿದ ತಕ್ಷಣ ಒಡೆದಂತೆ. ಅಂತ ಗುರು ಆ ಕಾಲದಲ್ಲಿ ಇದ್ರು, ಅಂತ ಶಿಷ್ಯರಿದ್ರು. ಈಗ ಚಪ್ಪಾಳೆ ಹೊಡೀರಿ ಅಂತ ಗುರುಗಳು ಹೇಳಿದ್ರು, ಚಪ್ಪಾಳೆ ಹೊಡೆಯಲ್ಲ ಅಂತ. ಹುಲಿ ನೋಡಿತೀರಾ ನೀವು? ಹುಲಿ ನೋಡಿತೀರಾ? ಹಾ, ಚಪ್ಪಾಳೆ ಹೊಡೆಯೋದಕ್ಕೆ ಇನ್ನು ಮುಂದೆ ನೋಡ್ತಾ ಇದ್ದೀರಾ. ಇನ್ನು ಹುಲಿ ನೋಡಿಯಪ್ಪ ಸ್ಥಳ ಅಂದ್ರೆ ಎಲ್ಲಿಂದ ಹೊಡಿತೀರಾ? ಖಡ್ಗ ಹಿಡಿದು ವೀರನಾದ, ಹೊಯ್ಸಳ ಸಾಮ್ರಾಜ್ಯ ಆಯ್ತು. ನಮ್ಮೆಲ್ರಿಗೂ ಗೊತ್ತಿರೋದು ಹೊಯ್ಸಳ ಸಾಮ್ರಾಜ್ಯ ಅಷ್ಟೇ. ಅದನ್ನು ಮುಂದುವರಿಸಿಕೊಂಡು ಹೋದಂತವನು ಬಳ್ಳಾಳ, ಎರಡನೇ ಬಳ್ಳಾಳ, ಅವನ ಹೆಸರು ವೀರ ಬಳ್ಳಾಳ.
ಚಾಲುಕ್ಯ ಸಾಮ್ರಾಜ್ಯವನ್ನ, ಚೋಳ ಸಾಮ್ರಾಜ್ಯನ ಪುನರ್ ಪ್ರತಿಷ್ಠೆ ಮಾಡಿದಂತವನು ಅಂತ ಮಹಾನ್ ವ್ಯಕ್ತಿ ನಮ್ಮ ಕನ್ನಡಿಗ. ಆ ಕನ್ನಡಿಗರ ರಕ್ತ ಅದರಲ್ಲಿದೆ. ಅದಕ್ಕೆ ನಮ್ಮ ಚನ್ನಣ್ಣವರಾಗ್ಬೋದು, ನಮ್ಮ ಪ್ರವೀಣ್ ಶೆಟ್ಟಿ ಅವರಾಗ್ಬೋದು. ಯಾಕೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ಕರ್ನಾಟಕ ಸೇನೆಯ ನಮ್ಮ ಬಸವರಾಜ್ ಪಡುಕೋಟೆ ಆಗಿರ್ಬೋದು. ರಕ್ತ, ಹೋರಾಟದ ರಕ್ತ ಎಲ್ಲಿಂದ ಬಂತು? ಅವಾಗ ಒಡೆಯೋ ಸ್ಥಳ ಅಂದ್ರಲ್ಲ, ಹೊಯ್ಸಳ, ಅಲ್ಲಿಂದನೇ ಬಂದಿರೋದು. ಅದಕ್ಕೆ ನಮ್ಮ ಬಸವರಾಜ್ ಪಡುಕೋಟೆಗೆ ನಿನ್ ಬ್ಲಡ್ ಗ್ರೂಪ್ ಯಾವ್ದಪ್ಪ ಅಂತ ಕೇಳಿದ್ರೆ ಕನ್ನಡ ನನ್ನ ಬ್ಲಡ್ ಗ್ರೂಪ್ ಅಂತ ಹೇಳ್ತಾರೆ ಅಂತ ಮನುಷ್ಯ. ನೋಡೋದಕ್ಕೆ ಮುಗ್ಧ, ಓಕೆ, ಅಷ್ಟೇ ಸ್ನೇಹಜೀವಿ. ಕನ್ನಡನ ಪ್ರೀತಿಸಿದ್ರೆ ನಮಸ್ಕಾರ, ಕನ್ನಡನ ದ್ವೇಷಿಸಿದ್ರೆ ತಿರಸ್ಕಾರ. ನೋಡಿ, ಕನ್ನಡಿಗರು ಎಲ್ಲಿವರೆಗೂ ಬೆಳ್ಕೊಂಡು ಹೋಗಿದ್ದಾರೆ ಅಂದ್ರೆ ಯಾರಾದ್ರೂ ಸೋಲ್ಸೋದಕ್ಕಾಗತ್ತಾ? ಕನ್ನಡಿಗರನ್ನ ಯಾರಾದ್ರೂ ಸೋಲ್ಸೋದಕ್ಕಾಗತ್ತಾ? ಇಲ್ಲ. ಓಕೆ, ನಾನು ಹೇಳ್ತೀನಿ ಸೋಲಿಸ್ಬೋದು ಅಂತ. ಗುರುಗಳೇ, ಏನ್ ಹಿಂಗ ಅಂದ್ಬಿಟ್ರಿ, ಕನ್ನಡಿಗರನ್ನ ಯಾರು ಸೋಲ್ಸಕ್ಕಾಗಲ್ಲ ಅಂತ ಇಷ್ಟೆಲ್ಲ ಹೊಗಳ್ಬಿಟ್ಟು ಈಗ ಕನ್ನಡಿಗರನ್ನ ಸೋಲ್ಸಕ್ಕಾಗತ್ತೆ ಅಂತಿರಲ್ಲ, ಹೇಗೆ ಅಂದ್ರೆ ಒಂದೇ ಒಂದು ಅಸ್ತ್ರದಿಂದ ತೋರಿಸ್ಬೋದು. ಒಂದು ಕಾಲದಲ್ಲಿ ಇಮ್ಮಡಿ ಪುಲಕೇಶಿ ಕರ್ನಾಟಕದಿಂದ ದಂಡಯಾತ್ರೆ ಮಾಡಿ ಭಾರತ ದೇಶದ ಉತ್ತರ ಭಾರತದವರೆಗೂ ಹೋಗಿ ಗೆದ್ದು ಬಿಟ್ಟ. ಗೆದ್ದಿದ ತಕ್ಷಣ ಏನಾಯ್ತು? ಭಾರತ ಎಲ್ಲ ಕನ್ನಡಿಗರ ಸೊತ್ತಾಗೋಯ್ತು. ಆದ ಸಂದರ್ಭದಲ್ಲಿ ಇಮ್ಮಡಿ ಪುಲಿಕೇಶನ ಸೋಲಿಸಿದಂತ ಒಬ್ಬ ವ್ಯಕ್ತಿಯ ಹೆಸರು ಹರ್ಷವರ್ಧನ. ಯಾವ ರೀತಿ ಖಡ್ಗದಿಂದ ತೋರಿಸಿಲ್ಲ, ಬಂದ ಹಿಂಗ ಅಪ್ಕೊಂಡ, ಹಿಂಗ ಅಪ್ಕೊಂಡ, ಗುರು ನೀನ್ ದೊಡ್ಡವನು, ನಾನು ನೀನು ಸ್ನೇಹಿತ, ಪ್ರೀತಿಯಿಂದ ಅಪ್ಕೊಂಡ. ಆಗ ಕನ್ನಡಿಗರನ್ನ ಸೋಲಿಸ್ಬೇಕಂದ್ರೆ ಬರ್ಬೇಕು, ನಾನು ಅಣ್ಣ ತಮ್ಮ ಅಂತ ಹೇಳ್ಬೇಕು, ನಮ್ಮನ್ನ ತಪ್ಕೋಬೇಕು, ನಮ್ಮ ಜೊತೆ ಪ್ರೀತಿಯಿಂದ ನಡ್ಕೋಬೇಕು. ನಡ್ಕೊಂಡಿದ ತಕ್ಷಣ ನಾವೇನ್ ಮಾಡ್ತೀವಿ? ಏ ಹರ್ಷವರ್ಧನ, ನೀನು ಉತ್ತರ ಪಥೇಶ್ವರ ಕಣೋ, ನಾನು ದಕ್ಷಿಣ ಪಥೇಶ್ವರ, ನೀನು ಆರಾಮಾಗಿ ರಾಜ್ಯ ಮಾಡು ಅಂತ ಬಿಟ್ಕೊಟ್ಬಿಟ್ಟು ಬಂದ್ಬಿಡ್ತೀವಿ. ಆಗ ಮಾತ್ರ ಕನ್ನಡಿಗನ್ನ ಸೋಲ್ಸಕ್ಕಾಗೋದು. ಅದು ಬಿಟ್ರೆ ಕನ್ನಡಿಗನ್ನ ಸೋಲ್ಸೋದಕ್ಕೆ ಇನ್ನೊಬ್ರು ಹುಟ್ಟಿಲ್ಲ, ಇನ್ನು ಮುಂದೂ ಹುಟ್ಟಲ್ಲ. ಆದ್ರಿಂದ ಇವತ್ತು ಈ ನಮ್ಮ ಕರ್ನಾಟಕ ಸೇನೆಯ ಸೇನಾಧಿಪತಿಯಾಗಿ ನಮ್ಮ ಬಸವರಾಜ್ ಪಡುಕೋಟೆ ಇದ್ರೆ, ಅದರ ಸೈನಿಕರಾಗಿ ಬಂದಿರತಕ್ಕಂಥ ನಿಮ್ಮೆಲ್ರಿಗೂ ಇದು ಒಂದು ವರ್ಷದ ವಾರ್ಷಿಕೋತ್ಸವ ಆಗೋದು ಬೇಡ, 100 ವರ್ಷದ ವಾರ್ಷಿಕೋತ್ಸವರೆಗೂ ಇದು ನಡ್ಕೊಂಡು ಹೋಗ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಕ್ಕಂಥ ನಮ್ಮ ಸಿದ್ಧಿವಿನಾಯಕ ಶರಭೇಶ್ವರ ಸ್ವಾಮಿಯನ್ನ ಪ್ರಾರ್ಥನೆ ಮಾಡ್ತಾ, ನಮ್ಮ ಕುಲಗುರುಗಳಾದಂಥ ಕೈವಾರ ನಾರಾಯಣ ತಾತೆಯವರಲ್ಲಿ ಪ್ರಾರ್ಥನೆ ಮಾಡ್ತಾ, ಅವ್ರಿಗೆ ಆಶೀರ್ವಾದ ಮಾಡ್ತಾ ಒಳ್ಳೇದಾಗ್ಲಿ ಅಂತ ನನ್ನ ಎರಡು ಮಾತುಗಳನ್ನ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಕೂಡ ವಂದಿಸುತ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.
ಇವತ್ತು ನಮ್ಮ ಹುಟ್ಟು ಹೋರಾಟಗಾರರು ಬಸವರಾಜ್ ಪಡುಕೋಟೆ ಅವರ ರಾಜ್ಯಾಧ್ಯಕ್ಷರು, ಅವರ ನೇತೃತ್ವದ ನಮ್ಮ ಕರ್ನಾಟಕ ಸೇನೆ ಪ್ರಥಮ ವಾರ್ಷಿಕೋತ್ಸವವನ್ನು ಬಹಳ ಅದ್ಧೂರಿಯಾಗಿ, ಅರ್ಥಪೂರ್ಣವಾಗಿ, ವಿಶ್ವಾಸಭರಿತವಾಗಿ ಮಾಡಿದೆ. ಈ ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರು, ಸಮಾಜದ ವಿವಿಧ ಕ್ಷೇತ್ರಗಳು ಸಾಧನೆ ಮಾಡಿದಂಥವ್ರನ್ನ ಗುರುತಿಸಿ, ನಮ್ಮ ದೇಶಕ್ಕೆ ಮಾದರಿಯಾಗಿರ್ತಕ್ಕಂಥ ನಾಯಕರ ಹೆಸರುಗಳಲ್ಲಿ ಉದಾಹರಣೆಗೆ ನಾಡಪ್ರಭು ಕೆಂಪೇಗೌಡರು, ಆಮೇಲೆ ವೀರ ಸಂಗೊಳ್ಳಿ ರಾಯಣ್ಣ, ವೀರ ಕಿತ್ತೂರಾಣಿ ಚೆನ್ನಮ್ಮ, ಸರ್ ಎಂ ವಿಶ್ವೇಶ್ವರಯ್ಯ, ದಾರಾ ಬೇಂದ್ರೆ, ಈ ಥರದವರ ಸಾಧಕರ ಹೆಸರಿನಲ್ಲಿ ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟಿರೋದು ನಮ್ಮ ಕರ್ನಾಟಕ ಸೇನೆಯ ಒಂದು ಮೈಲಿಗಲ್ಲು ಅಂತ ಹೇಳ್ಬೋದು. ಇಂಥ ಸಾಧಕರಿಗೆ ಇವತ್ತು ಗುರುತಿಸಿ ನಮ್ಮ ಜೋಗತಿ ಮಂಜಮ್ಮ ಅವರು ಇರ್ಬೋದು, ರವಿ ಡಿ ಚನ್ನಣ್ಣ ಇರ್ಬೋದು, ಮತ್ತು ನಮ್ಮ ವೈದ್ಯಕೀಯ ಕ್ಷೇತ್ರ ಸಾಧನೆ ಮಾಡಿರ್ತಕ್ಕಂಥ ಕೆಂಪರಾಜ್ ಇರ್ಬೋದು, ಇಂಥ ಗಣ್ಯರನ್ನ ಸನ್ಮಾನಿಸಿ ಅವರಿಗೆ ಗೌರವನ ಸಲ್ಲಿಸಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಹಾಗೆ ಹಲವಾರು ಶಾಸಕರು ಬಂದಿದ್ರು, ಸಚಿವರು ಬಂದಿದ್ರು, ಮಾಜಿ ಶಾಸಕರು ಮತ್ತು ಉದ್ಯಮಿಗಳು ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ವಿಶೇಷವಾಗಿ ನಮ್ಮ ಕರ್ನಾಟಕ ಸೇನೆಯ ಕಾರ್ಯಕರ್ತರು, ಪದಾಧಿಕಾರಿಗಳು ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಭಾಗವಹಿಸಿ ಈ ಕಾರ್ಯಕ್ರಮ ಅಭೂತಪೂರ್ವ ಯಶಸ್ಸನ್ನು ಗಳಿಸಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ಮಾಧ್ಯಮ ಮಿತ್ರರು ಕೂಡ ವಂದನೆಗಳು ತಿಳಿಸಿ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದ್ದಕ್ಕೆ.